ನಂಬರ್ 3, ಅಟ್ಟಹಾಸದಿಂದ ಬರುತ್ತಿರುವ ಆ ರಂಗೇಗೌಡನ ಮನೆಗೆ ಕಣ್ಣು ಹಾಕಲೇಬೇಕು. ಅಂದಾಗ ಶ್ರೀಮಂತನಾಗಿ ಮೆರೆಯಲಿಕ್ಕೆ ಸಾಧ್ಯ. ಲೇ ರಂಗೇಗೌಡ, ಈ ಇಡೀ 25 ಒಳಗೆ ನಾನೇ ನಾಯಕನೆಂದು ಮೆರೆಯುತ್ತಿರುವ ನಿನ್ನ ಅಟ್ಟಹಾಸವನ್ನು ಮೆಟ್ಟಿ ಹಾಕಿವೆ. ಇಂದಿಲ್ಲ ನಾಳೆ ನಿನ್ನ ನಾಟಕಕ್ಕೆ ನಾಂದಿ ಹಾಡಲ್ಲ ಈ ಬೆಂಕಿ. ಲೇ ರಂಗೇಗೌಡ, ದ್ರಾಕ್ಷಿ ಹಣ್ಣಿನಂತೆ ತುಂಬಿ ನಿಂತಿರುವ ನಿನ್ನ ತಂಗಿ ರಂಜಿನಿಯನ್ನು ಹಣ್ಣಿನ ರಸ ಹೀರಿದೆ ಹಾಗೆ ಅವಳು ನನ್ನವಳಾಗಿ ದಕ್ಕಿಸಿಕೊಳ್ಳಲಿಲ್ಲ ಅಂದ್ರ ಮೇರಾ ನಾಮ್ ಬೆಂಕಿ ಮೇಳ. ಓಹೋ, ನಾ ಬಯಸಿದ ಹೆಣ್ಣು ಈ ಕಡೆನೇ ಬರ್ತಾ ಇದೆ, ಬರ್ಲಿ. ನಿಲ್ಲು ರಂಜಿನಿ, ನಿಲ್ಲು, ಅವಸರದಿಂದ ಹೋಗುವ ಅರಗಿಣಿ.
ಯಾರವರು?
ನಾಳೆ ಕಡ್ಡಿ ಗೀರುವುದಕ್ಕಿಂತ ಮುಂಚೆ ದಗದಗನೆ ಉರಿಯುವ my name is ಬೆಂಕಿ.
ಬೆಂಕಿ ಆದರೇನು, ಕೆಂಡವಾದರೇನು, ನಾನು ದೇವಸ್ಥಾನಕ್ಕೆ ಹೋಗಬೇಕು, ನನಗೆ ದಾರಿ ಬಿಡಿ.
ದೇವರಿಗೆ ಹೋಗಬೇಕಾ? ನೋಡ್ ರಂಜಿನಿ, ಜೀವಂತ ದೇವರು ನಿನ್ನ ಕಣ್ಣೆದುರಿಗಿರುವಾಗ ಆ ಕಲ್ಲು ದೇವರಲ್ಲಿ ಹೋಗಿ ಏನೆಂದು ವರ ಬೇಡಿಕೊಳ್ಳೆ. ನೀ ಬೇಡುವ ವರವನ್ನು ಈ ನಿನ್ನ ದೇವರು ನೆರವೇರಿಸುತ್ತಾನೆ. ನೀನು ನನ್ನ ರತಿಕಾಮಿನಿಯಾಗಿ ಬಂದರೆ.
ಥು, ರಾಕ್ಷಸ! ಮಾನವ ಕುಲದ ಮನುಷ್ಯ ಎಂದರಿಗೂ ದೇವರಾಗಲು ಸಾಧ್ಯನಾ? ಮಿಸ್ಟರ್ ಬೆಂಕಿ, ಸುಮ್ಮನೆ ಒಂದೇ ಮಾತಿನ ಹೇಳ್ತಾ ಇದ್ದೀನಿ, ನನಗೆ ದಾರಿ ಬಿಟ್ಟರೆ ನಿನಗೂ ಒಳ್ಳೇದು, ನನಗೂ ಒಳ್ಳೇದು.
ದಾರಿ ಬಿಡಬೇಕೆಂದು ಬಂದಿಲ್ಲ ರಂಜನಿ. ಈ ದಟ್ಟವಾದ ಕಾಡಡುವೆಯಲ್ಲಿ ನಿನ್ನ ತುಂಟಾಡುವ ತುಟಿಯನ್ನು ಕಚ್ಚಿ ಅಪ್ಪಿ ಮುದ್ದಾಡಬೇಕೆಂದು ಹಂಬಲಿಸಿ ಬಂದ್ರೆ.
ಮಿಸ್ಟರ್ ಬೆಂಕಿ, ನೀ ತಿಳಿದುಕೊಂಡಂತ ಹೆಣ್ಣು ನಾನಲ್ಲ. ನಾನು ಶ್ರೀ ಮೂಕಾಂಬೆ ದೇವಸ್ಥಾನಕ್ಕೆ ಹೋಗಿ ರುದ್ರ ಅಭಿಷೇಕವನ್ನು ಮಾಡಿಸಿಕೊಂಡು ಈಗ ಹೊರಟಿರುವೆ. ಹಠ ಮಾಡದೆ ನಿಲ್ಲಿಸಬೇಡ, ನಾನು ಹೋಗಬೇಕು, ದಾರಿ ಬಿಡು.
ನೀನು ಎಂತವಳಾದ್ರೆ ನನಗೇನ್ ರಂಜಿನಿ? ಈ ಕಾಡಡುವೆಯಲ್ಲಿ ನಿನ್ನ ಸೌಂದರ್ಯವನ್ನು ಸವಿಯುವುದೇ ನನ್ನ ಮೊದಲನೇ ಗುರಿ.
ಸುಮ್ಮನೆ ಸೆರಗಾಸಿ ಸುಖ ಕೊಟ್ಟರೆ ಸಂತೋಷ, ಇಲ್ಲವಾದರೆ ಹೊತ್ತುಕೊಂಡು ಹೋಗಬೇಕಾಗುತ್ತದೆ. ಎತ್ತರ.
ಲೇ ದುರಾತ್ಮ, ನಿನ್ನ ಗುಂಡಿಗೆ ಹೆದರಿಕೊಳ್ಳುವ ಹೇಡಿ ಹೆಣ್ಣಲ್ಲ ಕಣೋ ಇವಳು. ಚಾಂಡಾಲ, ಈ ಸೌಂದರ್ಯವನ್ನು ನನ್ನ ಗಂಡನಿಗಾಗಿ ಮೀಸಲಾಗಿಟ್ಟಿದ್ದೇನೆ. ನಿನ್ನಂತ ಪರಪುರುಷರಿಗೆ ಒಪ್ಪಿಸಲು ನಾನೇನು ಸೂಳೆ ಅಲ್ಲ. ನೋಡು, ಸುಮ್ಮನೆ ನನ್ನನ್ನು ಬಿಟ್ಟು ಬಿಡು.
ಬಿಟ್ಟು ಬಿಡಬೇಕಾ? ಈ ಒಂಟಿಯನ್ನು ಸಿಕ್ಕಿತಂತ ಇಂಥ ಸರೋವರದಲ್ಲಿ ಸಿಕ್ಕಾಗ ಬಿಟ್ಟು ಬಿಡಲಿಕ್ಕೆ ಹೇಗೆ ಮನಸ್ಸು ಬರ್ತದೆ ಮೇಸ್ತ್ರಾಂಜಲಿ? ಈ ದಟ್ಟವಾದ ಕಾಡಲ್ಲಿ ನನ್ನ ಕಣ್ಣಿಗೆ ಬಿದ್ದ ನಿನ್ನ ಸೌಂದರ್ಯನ ಸವಿಯದೆ ಎಂದು ಬಿಟ್ಟಿಲ್ಲ, ಇನ್ನು ಮುಂದೆ ಬಿಡುವುದಿಲ್ಲ.
ದೂರ ಸರಿದು ನಿಂತು ಮಾತನಾಡೋ ದುರಾತ್ಮ. ಒಂಟಿ ಹೆಣ್ಣು ಸಿಕ್ಕಿದೆ ಅಂತ ಬಲಾತ್ಕಾರದ ಪಿಸ್ತೂಲು ತೋರಿಸದೆ ನಿನಗೆ ಒಪ್ಪುತ್ತಾಳೆ ಎಂದು ತಿಳ್ಕೊಂಡಿರುವ ಮೂರ್ಖ. ಒಪ್ಪುವುದಿಲ್ಲ. ಹೀಗೆ ಹೆಣ್ಣು ಮಕ್ಕಳ ಬಗ್ಗೆ ಸಿಕ್ಕ ಸಿಕ್ಕಂತೆ ಮಾತನಾಡ್ತಿರುವಲ್ಲ, ನೀನು ಮನುಷ್ಯನೇನೋ?
ಏನೆಂದರೆ ರಂಜನಿ, ಸುಮ್ಮನೆ ನನ್ನ ಕೋಪವನ್ನು ಎತ್ತಿಗೇರಿಸಬೇಡ. ಸುಮ್ಮನೆ ಸೆರಗಾಸಿ ನನ್ನವರಾಗು, ಇಲ್ಲದಿದ್ದರೆ ಹೊತ್ತುಕೊಂಡು ಹೋಗಬೇಕಾಗುತ್ತದೆ.
ಲೇ ಕಟುಕ, ನೀನೇನಾದ್ರು ನನ್ನನ್ನು ಮುಟ್ಟಲು ಬಂದರೆ ನನ್ನನ್ನು ಕಾಪಾಡಲು ಸಾಕ್ಷಾತ್ ದೇವರೇ ಬಂದು ಕಾಪಾಡುತ್ತಾನೆ.
ರಂಜನಿ, ಅದು ಕಲಿಯುಗ, ಇದು ದ್ವಾಪರ ಯುಗ. ಈ ಕಲಿಯುಗದ ಜನರು ನಿಂತು ನೋಡಿ ಹೋಗುತ್ತಾರೆ ಹೊರತು ಯಾರು ಮುಂದೆ ಬಂದು ಕಾಪಾಡುವುದಿಲ್ಲ.
ಬೆಂಕಿ.
ನೋಡ್ ರಂಜನಿ, ಈ ಸರೋವರದಲ್ಲಿ ಒಂದು ಗುಬ್ಬಿ ಕೂಡ ಬರುವುದಿಲ್ಲ, ಅಂತವರಲ್ಲಿ ನಿನ್ನನ್ನು ಕಾಪಾಡುತ್ತಾರೆ.
ಬೆಂಕಿ, ಈ ಮಾತನ್ನು ನೀನು ಪದೇ ಪದೇ ಬೊಗಳಿದರೆ ಎದ್ದು ಬಂದು ಎದೆಗೆ ಹೊದಿತಾರೆ ಈ ಸಮಾಜದ ಜನ ಎಂಬುದು ಮಾತ್ರ ಮರೆಯಬೇಡ.
ಸಮಾಜ? ನೋಡ್ ರಂಜನಿ, ಈ ಸಮಾಜದಲ್ಲಿ ಎಂತೆಂಥ ಜನರು ತುಂಬಿದ್ದಾರೆ ಗೊತ್ತಿಲ್ಲಲೇ ಹೆಣ್ಣೆ? ಮದುವೆಯಾಗುವಾಗ ಮಿಂಡನನ್ನು ಕರೆದುಕೊಂಡು ಫೋಟೋ ತೆಗೆಸಿಕೊಳ್ಳುವ ಹೆಣ್ಣುಗಳೆಷ್ಟಿಲ್ಲ ಈಗಿನ ದುನಿಯಾದಲ್ಲಿ. ಆಸ್ಪತ್ರೆಗೆ ನೈಟ್ ಡ್ಯೂಟಿಗೆ ಹೋಗುತ್ತೇನೆಂದು ಹೇಳಿ ತನ್ನ ಲವರ್ ಜೊತೆ ಸುಖ ಉಣಿಸಿ ಬರುವ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಕೆಟ್ಟ ಸಮಾಜದಲ್ಲಿ.
ಮದುವೆಯಾಗಿ ಗಂಡನ ಮನೆಗೆ ಹೋಗುವಾಗ ನನ್ನ ಗೆಳತಿಯ ಮನೆಗೆ ಹೋಗಿ ಬರುತ್ತೇನೆಂದು ಹೇಳಿ ತನ್ನ ಲವ್ವರಿಗೆ ಸುಖ ಉಣಿಸಿ ಬರುವ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ದುನಿಯಾದಲ್ಲಿ. ಅಂದಾಗ ಯಾವ ಕಡೆಯಿಂದ ಬಂದು ಒದೆಯುತ್ತಾರೆ ಈ ನಿನ್ನ ಸಮಾಜದ ಜನರು?
ಈ ಸಮಾಜದ ಹೆಣ್ಣು ಮಕ್ಕಳ ಬಗ್ಗೆ ನಿನಗೇನು ಗೊತ್ತು? ಒಂದು ಹೆಣ್ಣು ಮದುವೆಯಾಗಿ ತಾನು ತಾಯಿಯಾಗಿ ಆ ಮಗುವಿಗೆ ಜನ್ಮ ನೀಡಿ ತಂದೆ ಸತ್ತು ಹೋದರು ಸಾಯುವವರೆಗೂ ತಂದೆ ಫೋಟೋವನ್ನು ಪೂಜಿಸುತ್ತಾರೆ. ಹಾಗೆ ಸತ್ತು ಹೋದ ಗಂಡನನ್ನು ಪೂಜಿಸುತ್ತಾರೆ. ನೋಡು, ಈ ರೀತಿ ಹೆಣ್ಣಿನ ಬಗ್ಗೆ ಮಾತನಾಡುತ್ತಿರುವ ನೀನು ನಿಂದ ಹಾದರದ ರಕ್ತವೇ ಇದಾಗಿರಬೇಕು.
ರಂಜನಿ,
ಏಯ್!
ನನ್ನ ತಾಯಿ ವಿಷಯಕ್ಕೆ ಬರುತ್ತೇನೆ, ಆದರೆ ಎಣ್ಣೆ ಇನ್ನು ಮುಗಿಯಿತು ನಿನ್ನ ಶೀಲದ ಕತೆ.
ಏ ಮನುಷ್ಯ ತೋಲೋದು ಮಾರ್ಕಟ ಕೈ ಬಿಡಲೇ ಒಂಟಿ ನಾನು.
ನನ್ನ ವಿಷಯದಲ್ಲಿ ಅಡ್ಡಿಯಾಗಿ ಬಂದ್ರು ನೀನೇ ಬದ್ಮಾಸ್ ನನ್ನ ಮಗನೇ.
ಏ ಬೆಂಕಿ, ಒಂಟೆಯನ್ನು ಸಿಕ್ಕಿದಂತ ಕತ್ತೆಸಿದರೆ ನಿನ್ನ ಮೆಟ್ಟು ಸೀಳಲು ಬಂದರು ಈ ನಾನಿನ ಸುರನೆಂದೇ.
ನಂದೀಶ, ನನ್ನ ವಿಷಯದಲ್ಲಿ ಅಡ್ಡಿಯಾಗಿ ಬಂದು ನನ್ನನ್ನು ಮುಟ್ಟಿದೆಯಲ್ಲ, ನೀನು ಹಂದಿ ಜಾತಿಯಲ್ಲಿ ಇರಬೇಕಲ್ಲ.
ಏ ಬೆಂಕಿ, ನನಗೆ ಹಂದಿ ಜಾತಿಯನ್ನು ಹೇಳ್ತಿರಲೇ ಲುಚ್ಚ ನನ್ನ ಮಗಳೇ. ದೊಡ್ಡ ದೊಡ್ಡ ಮಾರ್ಕೆಟ್ಗಳಲ್ಲಿ, ದೊಡ್ಡ ದೊಡ್ಡ ಪಾರ್ಕ್ಗಳಲ್ಲಿ ಹೊಲಸು ಗಬ್ಬು ನಾರಿಸಿ ಕುಳಿತಿರ್ತಾರೆ ನಿನ್ನಂತ ಶ್ರೀಮಂತರು. ಅದನ್ನು ಸ್ವಚ್ಛಗೊಳಿಸುವ ಹಂದಿಯರ ಕಿಮ್ಮತ್ತು ನಿನಗೆ ಎಲ್ಲಿದ್ದಲೇ ಲುಚ್ಚ ನನ್ನ ಮಗಳೇ.
ಏನಂದೆ ಹಾಲು ಕಡ್ಬೋದು ಮಗನೇ?
ಲೇ ಬೆಂಕಿ, ಒಂಟೆನ ಮೇಲೆ ಕೈ ಮಾಡಿ ನೀ ಅಂತ ಗಡಿಸಲೇ ಬೇರೆ ಮಗಳೇ.
ಏನಂದೆ? ನನ್ನ ಗಂಡಸ್ತನಿಗೆ ಸವಾಲು ಹಾಕಿದಲೇ ಹಲ್ಕಟ್ ನಂದ್ಯ.
ಏ
ಹಿಂದೆ ನಿನ್ನ ತಂಗಿಯನ್ನು ಶೀಲೆಗೆಡಿಸಿ ಕತ್ತುತ್ತಿ ಸಾಯಿಸಿದಾಗ ಎಲ್ಲಿ ಗೊತ್ತಲೇ ಆ ನಿನ್ನ ಗಂಡಸ್ಥಳ?
ಲೇ ಬೆಂಕಿ, ನನ್ನ ತಂಗಿ ಶೀಲೆಗರಿಸಿ ಕತ್ತಿಚ್ಚುಕ ಸೂಳೆ ಮಗ ಅವನವರು ಗೊತ್ತಾದರೆ ಅವನನ್ನು ತುಂಡು ತುಂಡಾಗಿ ಕತ್ತರಿಸಿ ನಾಯಿನರಿಗೆ ಹಾಕುತ್ತೇನೆ ಬೋಳೆ ಮಗಳೇ.
ಪೌರುಷ. ಇದೊಂದು ಸಾರಿ ಹೋಗಲು ನಂದೀಶ್, ಮತ್ತೊಂದು ಸಮಯ ಸಿಕ್ಕಾಗ ತೋರಿಸುತ್ತೇನೆ ನನ್ನ ಪೌರುಷ. ಬಾಯ್ ಮಿಸ್ ರಂಜನಿ.
ಹೋಗಲೇ ಹೋಗು.
ಹಣೆ ಬರಹ ಬರೆಯುವ Come on, come on, director. Come on, come on, director.
ಹೋಗಲೇ ಹೋಗು, ನೀನೆಂತ ಗಂಡಸು ನಾನು ಚೆಕ್ ಮಾಡಿ ನೋಡೇ ಬಿಡುತ್ತೇನೆ. ಆ ರಂಜನಿ, ನೀನೇಗೆ ಒಬ್ಬಂಟಿಯಾಗಿ ಬರಕ್ಕೆ ಹೋದೆ?
ನಾನು ದೇವಸ್ಥಾನಕ್ಕೆ ಹೊರಟಿದ್ದೆ. ಹಾಗೆ ಈ ಪಾಪಿಯಿಂದ ಕಾಪಾಡಿದ ನೀವೇ ನನ್ನ ದೇವರು.
ಛೇ ಛೇ, ಹಾಗೇನು ಮಾತಾಡುತ್ತಿರುವೆ ನೀನು? ಇಷ್ಟು ಮಾತಾಡೋದು ನನಗೆ ಸರಿ ಅನಿಸ್ತಾ ಇಲ್ಲ. ಹೀಗೆ ಒಬ್ಬಂಟಿಯಾಗಿ ತಿರುಗಾಡಲು ಹೋಗಬೇಡ.
ನಂದೇಶ್, ಬರುವಾಗ ಕಾಲೇಜ್ ಫಂಕ್ಷನ್ ಏನಾದರೂ ವಿಶೇಷನಾ?
ಹಾಗೇನಿಲ್ಲ ರಂಜನಿ, ನಾನಿನ್ನು ಬರುತ್ತೇನೆ.
ನಿಲ್ಲು ನಿಲ್ಲು ನಂದೇಶ್. ನೋಡಿ, ನಾನು ನಿಮ್ಮನ್ನು ಒಂದು ಮಾತು ಕೇಳಬೇಕು.
ಅದ್ಯಾವ ಮಾತು ಕೇಳು ರಂಜನಿ, ಧೈರ್ಯವಾಗಿ ಕೇಳು.
ನಿಮಗೆ ಮದುವೆ ಆಗಿದೆಯಾ?
ಯಾಕೆ ರಂಜನಿ, ನನ್ನ ಮದುವೆ ಕೇಳ್ತಿರುವಲ್ಲ ಅದಕ್ಕೆ?
ಇವತ್ತು ನನ್ನ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ನನ್ನ ಮಾನವನ್ನು ನೀವು ಕಾಪಾಡಿದಿರಿ. ಅದಕ್ಕೆ ನಿಮ್ಮ ಕೈ ಹಿಡಿದು ನಿಮ್ಮ ಸತಿಯಾಗಿ ಬಾಳಬೇಕೆಂಬ ಆಸೆಯಾಗಿದೆ.
ಛೇ ಛೇ, ಹಾಗೇನು ಮಾತಾಡ್ತಿರೋ ರಂಜನಿ? ನಿಮ್ಮ ಅಂತಸ್ತೇನು ನಮ್ಮ ಅಂತಸ್ತೇನು? ನಾವು ಊರಿಗೆ ಕಡು ಬಡವರು, ನೀವು ಊರಿಗೆ ದೊಡ್ಡ ಶ್ರೀಮಂತರು. ಇಂಥ ಏಕಸಿತ ಒಬ್ಬ ಕಡು ಬಡವನನ್ನು ಮದುವೆ ಆಗಲು ಬಯಸುತ್ತಿರುವಲ್ಲ, ನಿನಗೆ ಇದು ಸರಿ ಅನಿಸ್ತಿದೆಯಾ?
ನಂದೇಶ್, ನಿಮ್ಮನ್ನು ಬಿಟ್ಟು ಬದುಕುವ ಶಕ್ತಿ ಅಂದು ನನ್ನಲ್ಲಿಲ್ಲ. ನೋಡಿ, ನನಗೆ ನಿಮ್ಮ ಪ್ರೀತಿ ಬೇಕು. ಹಣ, ಆಸ್ತಿ, ಅಂತಸ್ತು ಏನೂ ಬೇಡ. ನೀವು ಈಗ ನನ್ನನ್ನು ತಿರಸ್ಕರಿಸಿದರೆ ನಾನು ಕೆರೆನೋ ಬಾವಿನೋ ನೋಡಿಕೊಳ್ಳಬೇಕಾಗ್ತದೆ.
ರಂಜನಿ, ಈ ಮಾತು ಒಂದು ಹೆಣ್ಣಿನ ಮನಸ್ಸು ನೋಯಿಸುವಂತ ಹೇಸಿ ಕಟುಕನಲ್ಲ. ಆದರೆ ಒಂದು ಮಾತು.
ಇಲ್ಲ, ನಾನು ಎಲ್ಲ ನಿರ್ಧಾರಗಳನ್ನು ತೆಗೆದುಕೊಂಡೇ ನಿಂತಿದ್ದೇನೆ.
ರಂಜನಿ, ನೀನು ಈ ಕಡು ಬಡವನ ಮದುವೆಯಾಗಿ ಸುಖ ಸಂಸಾರ ಕಾಣಿಸ್ತಾ ಇಲ್ಲ. ನೀನು ಈ ನಿರ್ಧಾರ ತಗೊಂಡು ನೀರಿಲ್ಲದ ಬಾವಿಗೆ ಮೀನು ಬಿಟ್ಟಂತಾಗುತ್ತದೆ ನಿನ್ನ ಜೀವನ. ನೀನು ಒಬ್ಬ ಶ್ರೀಮಂತನ ಮದುವೆಯಾಗಿ ಸುಖ ಸಂಸಾರ ಮಾಡುವುದೇ ನನ್ನ ಆಸೆ.
ಇಲ್ಲ ನಂದೇಶ್, ಇಲ್ಲ. ನಿನ್ನ ಬಿಟ್ಟು ಬದುಕುವ ಶಕ್ತಿ ನನಗಿಲ್ಲ. ನನಗೆ ಆಸ್ತಿ, ಅಂತಸ್ತು, ಹಣ ಏನು ಬೇಡ. ನಿಮ್ಮ ಪ್ರೀತಿ ಒಂದೇ ಸಾಕು. ನೋಡಿ, ನೀವೀಗ ಕೈ ಬಿಟ್ಟರೆ ನಾನು ಕೆರೆನೋ ಬಾವಿನೋ ನೋಡ್ಕೋಬೇಕಾಗುತ್ತದೆ.
ರಂಜನಿ, ದಿಢೀರಂತ ಮನಸ್ಸು ಚಂಚಲ ಮಾಡಿ ನೀರಿಲ್ಲದ ಬಾವಿಗೆ ಮೀನು ಬಿಟ್ಟಂತ ಮಾಡಿಕೊಳ್ಳಬೇಡ. ಹಾಗಾದರೆ ನಿನ್ನ ಮನಸ್ಸಿನ ನಿರ್ಧಾರ ಇದೇನು?
ಆಯ್ತು ರಾಜ, ನಿನ್ನ ಆಸೆಯಂತೆ. ನೋಡಿ, ಅಂದರೆ ನಿಮ್ಮ ಮಾತಿನ ಅರ್ಥ?
ರಂಜನಿ, ಈ ಬೇಸರವಾದ ಮನಸ್ಸಿಗೆ ನೀ ಸಿಹಿ ತುಂಬಿಟ್ಟುಗಳಿಂದ ಒಂದು ಮುತ್ತನ್ನು ಕೊಟ್ಟು ಹಾಡನ್ನಾಡಬಾರದೆ?
ಆಯ್ತಾ ರಾಜ, ನಿನ್ನ ಆಸೆಯಂತೆ ಆಗಲಿ.
ಶೃಂಗಾರ ಸಿರಿಯೇ, ಅಂಗಾಲಿನಲ್ಲೇ ಬಂಗಾರ ಆಗುವ ಮಾಯೇ, ಗಾಂಧಾರಿ ಎಲ್ತೆ ಕಲ್ಮುಚ್ಚಿ ಹೊಂಗನಸ ಅರಸೋ ಚಾಯೇ, ಮಂದಹಾಸ ಆಹಾನಲುಮೆಯ ಶ್ರಾವಣ ಮಾಸ.
ಬಂಗಾರ ಸಿರಿಯು ಅಂಗಲಿನಲ್ಲಿ ಬಂಗಾರ ಆಗುವ ಮಾಯೆ, ಗಾಂಧಾರಿ ಇಲ್ಲದೆ ಕಲ್ಮಚ್ಚಿ ಹೊಂಗನಸ ಅರಸು ಚಾಯೆ. ಮಂದಹಾಸ ಅಹನಲುಮೆಯ ಶ್ರಾವಣ ಮಾಸ, ಮುಜಾದ ಮಾಯಾಗೆ ಮೌನದ ಶಾರಾಗೆ ಮೋಹಕ ಮಾದರಲ್ಗೆ ಕನ್ನ ಹತ್ತಿದೆ ಮುಂಗುರುಳು ಸೋಕು. ಬಂಗಾರದ ಮಾತಾಡುವ ಮುಂದಾಗಯನೇ ಆಗಿದೆ. ಹೋಗಂತದ ಹುಲಿಯಾಗಿ ನೀ ನನ್ನೆದೆಗೆ ಬೇಲಿ ಹಾಕಿದೆ. ತಂದೆಯ ಕೆನ್ನೆಯ ಮೇಲೆ ಒಂದು ನಾಟಿದೆ ನಾಚಿಕೆ ಮುಳ್ಳು, ಮನದ ಮಗು ಹಠ ಮಾಡಿದೆ ಮಾಡುವ ಕೊಂಗಾಟವ. ಶೃಂಗಾರ ಸಿರಿಯೇ ಅಂಗಲಿನಲ್ಲಿ ಬಂಗಾರ ಆಗಿರುವ ಮಾಯೆ, ಗಾಂಧಾರಿ ಎಲ್ಲೆ ಕಣ್ಮುಚ್ಚಿ ಹೊಂಗನಸ ಅರಸು ಛಾಯೆ. ಮಾತಾಡುವ ಮಂದಾರವೇ ಕೈಗೊಳಿಸಬೇಡ ಹೇಳದೆ. ಮನದಾಳದ ರಸಮಂಜರಿ ರಂಗೇರಿ ನಿನ್ನ ಕಾದಿದೆ.
ಸಂಜೆಯ ಬೆಳ್ಳೆಯ ಮೇಲೆ ಬಂದು ನಾಟಿದೆ ನಾಚಿಕೆ ಮೂಲು. ಮನದ ಮಗು ಹಠ ಮಾಡಿದೆ ಮಾಡುವ ಕೊಂಡಾಟವ. ಸುಂದರವಾದ ಶಿಲ್ಪಿಕೆಲ್ಲ ಕಣ್ಣ ಮುಂದೆ ಇದೆ. ಬಂಧಿಸಿದ ರೂಪಕವಿಲ್ಲ ತಾನೇ ಸೇರುತ್ತಿದೆ. ಓ ಮಂದಹಾಸ ಅಹದಲುಮೆಯ ಶ್ರಾವಣ ಮಾಸ.